ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಮೋಸ್ಟ್ ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ಈ ಥೈರಾಯ್ಡ್ ಔಷಧಿಗಳ ಬಗ್ಗೆ. ಈ ಔಷಧಿಗಳು ಥೈರಾಯ್ಡ್ ಗ್ಲ್ಯಾಂಡಿನ ಪ್ರಾಬ್ಲಮ್ಸ್ ಏನಿರ್ತವೆ ಅದನ್ನು ಟ್ರೀಟ್ ಮಾಡಲಿಕ್ಕೆ ನಾವೇನು ಔಷಧಿಯನ್ನು ಯೂಸ್ ಮಾಡ್ತೇವೆ, ಅದನ್ನು ನಾವು ಲೈಫ್ ಲಾಂಗ್ ಯೂಸ್ ಮಾಡಬೇಕಾ, ಯಾವಾಗಲೂ ನಾವು ಇದನ್ನು ತೆಗೆದುಕೊಳ್ತಾನೆ ಇರಬೇಕಾ ಅಂತ ಒಂದು ಪ್ರಶ್ನೆ ಬರ್ತಾ ಇರುತ್ತೆ. ಇದ್ರ ಬಗ್ಗೆ ನಾವಿವತ್ತು ಡಿಸ್ಕಸ್ ಮಾಡೋಣ. ಸೊ ಈ ಥೈರಾಯ್ಡ್ ಗ್ರಂಥಿಯ ಬಗ್ಗೆ, ಹಾರ್ಮೋನ್ಸ್ಗಳ ಬಗ್ಗೆ ನಾನು ಸುಮಾರಷ್ಟು ವೀಡಿಯೋಸನ್ನು ಮಾಡಿದ್ದೇನೆ. ನೀವು ಅವುಗಳನ್ನು ರೆಫರ್ ಮಾಡ್ಕೊಳ್ಬೋದು. ನಾರ್ಮಲ್ ರೇಂಜ್ ಎಷ್ಟು, ಪ್ರೆಗ್ನೆನ್ಸಿಯಲ್ಲಿ ಏನು ಚೇಂಜಸ್ ಆಗುತ್ತೆ, ಕಡಿಮೆ ಥೈರಾಯ್ಡ್ ಇದ್ದರೆ ಏನಾಗುತ್ತೆ, ಜಾಸ್ತಿ ಥೈರಾಯ್ಡ್ ಹಾರ್ಮೋನ್ಸ್ ಇದ್ದರೆ ಏನಾಗುತ್ತೆ ಎಲ್ಲ. ಬಟ್ ನೆನ್ಪಿಟ್ಕೊಳ್ಳಿ, ಥೈರಾಯ್ಡ್ ಗ್ರಂಥಿ ಏನಿದೆ ಇದು ಒಂದು ಈ ಬಟರ್ಫ್ಲೈ, ಈ ಚಿಟ್ಟೆ ಆಕಾರದ ಒಂದು ಗ್ರಂಥಿ ಇರುತ್ತೆ. ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ಇರುವಂತಹ ಗ್ರಂಥಿ. ಎಲ್ಲರಲ್ಲೂ ಈ ಥೈರಾಯ್ಡ್ ಗ್ರಂಥಿ ಇದ್ದೇ ಇರುತ್ತೆ. ಸೊ ನನಗೆ ಥೈರಾಯ್ಡ್ ಇದೆ ಅಂತ ಹೇಳ್ತಾರೆ, ನನಗೆ ಥೈರಾಯ್ಡ್ ಇದೆ, ಥೈರಾಯ್ಡ್ ಎಲ್ಲರಲ್ಲೂ ಇರುತ್ತೆ. ಪ್ರಾಬ್ಲಮ್ ಏನಾಗತ್ತೆ, ಈ ಥೈರಾಯ್ಡ್ ಐದರ್ ಜಾಸ್ತಿ ಹಾರ್ಮೋನ್ಸ್ ಅನ್ನ ಮಾಡತ್ತೆ, ಇಲ್ಲ ಕಡಿಮೆ ಹಾರ್ಮೋನ್ಸ್ ಅನ್ನ ಮಾಡ್ತಾ ಇರುತ್ತೆ. ಒಂದು ಲೆವೆಲ್ ಅಲ್ಲಿ ಅದು ಹಾರ್ಮೋನ್ ಅನ್ನ ಮೇಂಟೈನ್ ಮಾಡ್ತಾ ಇದ್ರೆ ನಮ್ಮ ಬಾಡಿಯಲ್ಲಿ ಇರುವಂತ ಎಲ್ಲ ಫಂಕ್ಷನ್ಸಿಗೂ ಈ ಥೈರಾಯ್ಡ್ ಹಾರ್ಮೋನ್ ಬೇಕಾಗತ್ತೆ. ನಿಮ್ಮ ಕೂದಲಿನ ಹೆಲ್ತ್ ಇರ್ಬೋದು, ನಿಮ್ಮ ಚರ್ಮದ ಹೆಲ್ತ್ ಇರ್ಬೋದು, ನಿಮ್ಮ ಬೇಸಿಕ್ ಮೆಟಬಾಲಿಸಮ್ ಇರಬಹುದು, ನಿಮ್ಮ ಈ ಮೆನ್ಸ್ಟ್ರುಯೇಷನ್, ಈ ಪೀರಿಯಡ್ಸ್ ಎಲ್ಲ ಸರಿಯಾಗಿ ಬರಲಿಕ್ಕೆ ಅದಕ್ಕೆ ಬೇಕಾಗ್ಬೋದು, ನಿಮ್ಮ ಈ ರಿಪ್ರೊಡಕ್ಟಿವ್ ಹೆಲ್ತಿಗೆ ಬೇಕಾಗ್ಬೋದು, ನಿಮಗೆ ಈ ಸುಸ್ತಾಗೋದು, ನಿಮ್ಮ ಮಸಲ್ ಹೆಲ್ತ್, ಇವೆಲ್ಲದಕ್ಕೂ ಥೈರಾಯ್ಡ್ ಬೇಕು. ಸೊ ಥೈರಾಯ್ಡ್ ಹಾರ್ಮೋನ್ ಏನಿದೆ ಬಹಳ ಇಂಪಾರ್ಟೆಂಟ್ ಹಾರ್ಮೋನ್ ಇರುತ್ತೆ. ಯಾವಾಗ ಈ ನಮ್ಮ ಗ್ರಂಥಿ ಯಾವುದೇ ಒಂದು ಕಾರಣದಿಂದ ಅದು ಕಡಿಮೆ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ, ಲೈಕ್ ಹೈಪೋಥೈರಾಯ್ಡಿಸಮ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಯಾವುದ್ರಲ್ಲಿ ಥೈರಾಯ್ಡ್ ಗ್ರಂಥಿ ಏನಾಗತ್ತೆ ಅದಕ್ಕೆ ಸರಿಯಾದ ಅಮೌಂಟ್ ಅಲ್ಲಿ ಥೈರಾಯ್ಡ್ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡಕ್ಕೆ ಆಗ್ತಾ ಇರೋದಿಲ್ಲ. ಆವಾಗ ನಾವಿದನ್ನ ಹೈಪೋ, ಹೈಪೋ ಅಂದ್ರೆ ಕಡಿಮೆ, ಥೈರಾಯ್ಡ್, ಹೈಪೋ ಥೈರಾಯ್ಡ್ ಹಾರ್ಮೋನ್ಸ್ ಇವು. ಸೊ ಕಡಿಮೆ ಥೈರಾಯ್ಡ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾಗ ನಾವದನ್ನ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತಾ ಇರ್ತೇವೆ. ಅಂಡ್ ಯಾವಾಗ ಈ ಥೈರಾಯ್ಡ್ ಗ್ರಂಥಿ ಹೆಚ್ಚಿಗೆ ಹೆಚ್ಚಿಗೆ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ, ಅದನ್ನ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತಾ ಇರ್ತೇವೆ. ಬಹಳ ಕಡಿಮೆ ಇದ್ರೂನು ಪ್ರಾಬ್ಲಮ್, ಬಹಳ ಹೆಚ್ಚಿಗೆ ಇದ್ರೂನು ಪ್ರಾಬ್ಲಮ್. ಯಾವತ್ತೂ ಒಂದು ಬ್ಯಾಲೆನ್ಸ್ ಅಲ್ಲಿ, ಒಂದು ಲಿಮಿಟ್ ಅಲ್ಲಿ, ಒಂದು ರೇಂಜ್ ಅಲ್ಲಿ ಇದ್ದಾಗ ಅದು ಆಪ್ಟಿಮಮ್ ಕೆಲಸವನ್ನ ಮಾಡ್ತಾ ಇರುತ್ತೆ. ಹೆಚ್ಚಿಗೆ ಆದ್ರೂನು ಪ್ರಾಬ್ಲಮ್ ಆಗತ್ತೆ, ಮತ್ತೆ ಕಡಿಮೆ ಆದ್ರೂನು ಪ್ರಾಬ್ಲಮ್ ಆಗತ್ತೆ. ಈಗ ಕಡಿಮೆ ಆಯ್ತು, ಸಪೋಸ್ ನಿಮ್ಮ ಥೈರಾಯ್ಡ್ ಗ್ರಂಥಿ ಕಡಿಮೆ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ, ಅದನ್ನ ನಾವು ಹೈಪೋಥೈರಾಯ್ಡ್ ಅಂತ ಏನ್ ಹೇಳ್ತಾ ಇರ್ತೇವೆ. ಅದ್ರಲ್ಲಿ ಏನಾಗತ್ತೆ, ಪೇಷಂಟಿಗೆ ವೇಟ್ ಗೇನ್ ಆಗೋದು, ಅವರು ತುಂಬಾ ದಪ್ಪಗಾಗ್ಲಿಕ್ಕೆ ಶುರು ಆಗ್ತಾರೆ, ಅವ್ರ ಕೂದಲು ಉದುರ್ಲಿಕ್ಕೆ ಶುರು ಆಗತ್ತೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಕ್ಕೆ ಶುರು ಆಗತ್ತೆ, ಅವರಿಗೆ ಪ್ರೆಗ್ನೆನ್ಸಿ ಆಗಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ತುಂಬ ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಇರುತ್ತೆ, ಈ ಥರದೆಲ್ಲ ಕೆಲವೊಂದು ಸಿಂಪ್ಟಮ್ಸ್ ಬರ್ತಾ ಇರ್ಬೋದು ಹೈಪೋಥೈರಾಯ್ಡಿಸಮ್ ಅಲ್ಲಿ. ನಾವು ಟೆಸ್ಟ್ ಮಾಡಿದಾಗ ಏನಾಗತ್ತೆ, T three T four hormone ಮತ್ತು ಟಿ ಎಸ್ ಎಚ್ ಈ ಮೂರು ಅನ್ನ ನಾವು ಟೆಸ್ಟ್ ಮಾಡ್ತಾ ಇರ್ತೇವೆ ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಅಲ್ಲಿ. ಈ ಹೈಪೋಥೈರಾಯ್ಡ್ ಇದ್ದಂಥ ಪೇಷಂಟ್ಸಿಗೆ ಟಿ ಎಸ್ ಎಚ್ ಹೆಚ್ಚಿಗೆ ಇರುತ್ತೆ. ನೆನ್ಪಿಟ್ಕೊಳ್ಳಿ, ಹೈಪೋಥೈರಾಯ್ಡ್ ಅಲ್ಲಿ ಟಿ ಎಸ್ ಎಚ್ ಹೆಚ್ಚಿಗೆ ಇರುತ್ತೆ. ಸೊ ಹೈಪೋಥೈರಾಯ್ಡ್ ಪೇಷಂಟ್ಸಿಗೆ ಈ ಟಿ ಎಸ್ ಎಚ್ ಹೆಚ್ಚಿಗೆ ಆಗತ್ತೆ, ಟಿ ತ್ರೀ ಟಿ ಫೋರ್ ಕಡಿಮೆ ಇರುತ್ತೆ. ಸೊ ಅದರಿಂದ ಅವರಿಗೆ ಈ ಲಕ್ಷಣಗಳು ಬರ್ತಾ ಇರ್ತವೆ. ಅದೇ ರೀತಿ ಕೆಲವೊಮ್ಮೆ ಪೇಷಂಟ್ಸಿಗೆ ಹೈಪರ್ ಥೈರಾಯ್ಡ್ ಆಗತ್ತೆ. ಹೈಪರ್ ಥೈರಾಯ್ಡಲ್ಲಿ ಏನಾಗತ್ತೆ, ಟಿ ಎಸ್ ಎಚ್ ಕಡಿಮೆ ಇರುತ್ತೆ. ಹೈಪರ್ ಥೈರಾಯ್ಡಲ್ಲಿ ಟಿ ಎಸ್ ಎಚ್ ಕಡಿಮೆ ಇರುತ್ತೆ and T three T four ಹೆಚ್ಚಾಗತ್ತೆ. So ಆ ಪೇಷಂಟ್ಸಿಗೂ ಸಹ ಈ ಕೋಲ್ಡನ್ನು ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಲೂಸ್ ಮೋಷನ್, ಡಯೇರಿಯಾ ಈ ಥರ ಆಗ್ತಾ ಇರ್ಬೋದು, ಅವರಿಗೆ ವೇಟ್ ಲೂಸ್ ಆಗ್ತಾ ಇರಬಹುದು, ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಅವ್ರಿಗೆ ಬರ್ತಾ ಇರ್ತವೆ. ಸೊ ಒಂದು ಹಾರ್ಮೋನ್ ಲೆವೆಲ್ ಎಲ್ಲಿಯವರೆಗೆ ನಮ್ಮ ಬಾಡಿಯಲ್ಲಿ ನಾರ್ಮಲ್ ರೇಂಜಲ್ಲಿ ಮೇಂಟೈನ್ ಆಗೋದಿಲ್ಲ, ಈ ಥರದ ಲಕ್ಷಣಗಳು ನಾವು ಪೇಷಂಟ್ಸಲ್ಲಿ ನೋಡ್ತಾ ಇರಬಹುದು. ಸೊ ನಾನು ಈಗ ಹೈಪೋಥೈರಾಯ್ಡಿಸಮ್ ಅಂತ ಹೇಳಿದೆ, ಯಾವಾಗ ನಮ್ಮ ಥೈರಾಯ್ಡ್ ಗ್ರಂಥಿ ಕಡಿಮೆ ಥೈರಾಯ್ಡ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಯಾಕೆ ಇದು ಕಡಿಮೆ ಥೈರಾಯ್ಡ್ ಅನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ ಶುರು ಆಗತ್ತೆ? ಇದಕ್ಕೆ ಬಹಳಷ್ಟು ಕಾರಣಗಳಿದಾವೆ. ನಾನು ಯಾಕೆ ಕಾರಣ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಪ್ರಶ್ನೆ ನಾನು ಈ ಗುಳಿಗೆಯನ್ನ ಲೈಫ್ ಲಾಂಗ್ ತೆಗೆದುಕೊಳ್ಬೇಕೆ ಅನ್ನುವಂಥ ಪ್ರಶ್ನೆಗೆ ನಮ್ಗೆ ಉತ್ತರ ಸಿಗಬೇಕು ಅಂದಾಗ ನಮ್ಗೆ ಗೊತ್ತಿರಬೇಕು ನಮ್ಮ ಥೈರಾಯ್ಡ್ ಪ್ರಾಬ್ಲಮಿಗೆ ಏನು ಕಾರಣ ಅಂತ. ಈಗ ಹೈಪೋಥೈರಾಯ್ಡಿಸಮ್ಗೆ ಕಾಮನೆಸ್ಟ್ ಕಾರಣ ಅಂತ ಹೇಳಿದ್ರೆ ಆಟೋ ಇಮ್ಯೂನ್, ಅಂದ್ರೆ ನಿಮ್ಮ ಬಾಡಿ ನಿಮ್ಮ ಥೈರಾಯ್ಡ್ ಗ್ರಂಥಿಯ ಅಗೇನ್ಸ್ಟೇ ಅದು ಆಂಟಿಬಾಡೀಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ನಿಮ್ಮ ಥೈರಾಯ್ಡ್ ಗ್ರಂಥಿಯ ವಿರುದ್ಧವೇ ಅದು ಫೈಟ್ ಮಾಡ್ಲಿಕ್ಕೆ ಶುರು ಆಗತ್ತೆ. ಅದನ್ನ ನಾವು ಆಟೋ ಇಮ್ಯೂನ್ ಥೈರಾಯ್ಡೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಮೋಸ್ಟ್ ಕಾಮನ್ ಕಾಸ್ ಇದು ಹೈಪೋಥೈರಾಯ್ಡಿಸಮ್ಗೆ. ಅದನ್ನ ನಾವು ಹಶಿಮೋಟೋ ಥೈರಾಯ್ಡೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಕೆಲವೊಮ್ಮೆ ಬೇರೆ ಯಾವುದೋ ಕಾರಣದಿಂದ ಥೈರಾಯ್ಡಿನ ಉರಿಯೂತವಾಗ್ತಾ ಇರಬಹುದು, ಥೈರಾಯ್ಡೈಟಿಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ. ರೇಡಿಯೇಷನ್ ಟ್ರೀಟ್ಮೆಂಟ್, ಕೆಲವೊಮ್ಮೆ ಕೆಲವೊಂದು ಕ್ಯಾನ್ಸರ್ಸಿಗಾಗ್ಲಿ ಕೆಲವೊಂದು ಟ್ಯೂಮರ್ಸಿಗಾಗ್ಲಿ ಈ ರೇಡಿಯೇಷನ್ ಅನ್ನ ಕೊಡ್ತಾ ಇರ್ತೇವೆ. ಅಂದ್ರೆ ನಮ್ಮ ಈ ಥೈರಾಯ್ಡ್ ಗ್ಲ್ಯಾಂಡ್ಗೆ ನಾವು ರೇಡಿಯೇಷನ್ ಅಥವಾ ರೇಡಿಯೋ ಆಕ್ಟಿವ್ ಅಯೋಡಿನ್ ಅನ್ನ ಕೊಡ್ತಾ ಇರ್ತೇವೆ. ಆವಾಗ ನಾವು ಆ ಥೈರಾಯ್ಡ್ ಅನ್ನ ಅಂಡರ್ ಆಕ್ಟಿವ್ ಮಾಡ್ತಾ ಇರ್ತೇವೆ. ಸೊ ಆವಾಗ ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗಬಹುದು.
ಕೆಲವೊಬ್ಬರಿಗೆ ಕಂಜೆನೈಟಲ್ ಹುಟ್ಟಿದಾಗ್ಲಿಂದಾನೇ ಈ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಈ ಜೆನೆಟಿಕ್ ಕಂಡೀಷನ್ಸ್ ಇಂದ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಅಯೋಡಿನ್ ಡೆಫಿಷಿಯನ್ಸಿಯಿಂದ ಕಡಿಮೆ ಆಗ್ತಾ ಇರ್ಬೋದು. ಕೆಲವೊಂದು ಏನೋ ಒಂದು ಕಂಡೀಷನ್ ಅಲ್ಲಿ ಒಂದು ಗಡ್ಡೆ ಆಯ್ತು, ಟ್ಯೂಮರ್ ಆಯ್ತು, ಎಕ್ಸೆಟ್ರಾ, ಅಂಡ್ ಥೈರಾಯ್ಡ್ ಗ್ರಂಥಿಯನ್ನ ತೆಗಿಬೇಕಾಗಿ ಬಂತು. ಯಾವಾಗ ನಾವು ಥೈರಾಯ್ಡ್ ಗ್ರಂಥಿಯನ್ನ ತೆಗಿತೇವೆ, ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಕಂಡೀಷನ್ಸ್ ಇಂದ ನಮ್ಗೆ ಹೈಪೋಥೈರಾಯ್ಡಿಸಮ್ ಬರಬಹುದು. ಈಗ ಪ್ರಶ್ನೆ ಬರುತ್ತೆ, ನಮ್ಗೆ ಈ ತರ ಪ್ರಾಬ್ಲಮ್ ಇದೆ, ನಮ್ಗೆ ಹೈಪೋಥೈರಾಯ್ಡ್ ಇದೆ, ಹೈಪರ್ ಥೈರಾಯ್ಡ್ ಇದೆ, ಸೊ ನಾನು ಈ ಗುಳಿಗೆ ನನ್ಗೆ ಏನ್ ಕೊಟ್ಟಿದ್ದಾರೆ ಇದನ್ನ ನಾನು ಜೀವನ ಪೂರ್ತಿ ತೆಗೆದುಕೊಳ್ಬೇಕಾ? ನನಗೆ ಈ ಕಾರಣದಿಂದಾನೇ ಸುಮಾರಷ್ಟು ಜನ ಈ ಗುಳಿಗೆಯನ್ನ ತೆಗೆದುಕೊಳ್ಳಿಕ್ಕೂ ಹೋಗೋದಿಲ್ಲ. ಸಿ, ಗುಳಿಗೆಯನ್ನ ನೀವು ಲೈಫ್ ಲಾಂಗ್ ತೆಗೆದುಕೊಳ್ಬೇಕಾ ಅಥವಾ ಒಂದು ವರ್ಷ ತೆಗೆದುಕೊಂಡು ನಿಲ್ಸ್ಬೋದಾ, ಎರಡು ವರ್ಷ ತೆಗೆದುಕೊಂಡು ನಿಲ್ಸ್ಬೋದಾ, ಡಿಪೆಂಡ್ ಆಗತ್ತೆ ಯಾವ ಕಾರಣದಿಂದ ನಿಮ್ಗೆ ಹೈಪೋಥೈರಾಯ್ಡಿಸಮ್ ಆಗಿದೆ. ಸಪೋಸ್ ನಿಮ್ಗೆ ಈ ಥೈರಾಯ್ಡ್ ಗ್ಲ್ಯಾಂಡಲ್ಲಿ, ಗ್ರಂಥಿಯಲ್ಲಿ ಒಂದೇನೋ ಗಡ್ಡೆ ಗಿಡ್ಡೆ ಆಗಿತ್ತು, ಅಥವಾ ನಾವು ಅದಕ್ಕೆ ರೇಡಿಯೇಷನ್ ಕೊಟ್ವಿ, ರೇಡಿಯೋ ಆಕ್ಟಿವ್ ಅಯೋಡಿನ್ ಕೊಟ್ವಿ, ಅಥವಾ ನಾವು ನಿಮ್ಮ ಥೈರಾಯ್ಡ್ ಗ್ರಂಥಿಯನ್ನೇ ತೆಗೆದುಬಿಟ್ವಿ, ಆವಾಗ ಏನಾಗತ್ತೆ, ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡಕ್ಕೆ ಆಗ್ತಾನೆ ಇರೋದಿಲ್ಲ. ಆ ಕಂಡೀಷನ್ಸ್ ಅಲ್ಲೆಲ್ಲ ನಾವು ನಿಮ್ಗೆ ಲೈಫ್ ಲಾಂಗ್ ಹೊರಗಡೆಯಿಂದ ಥೈರಾಯ್ಡ್ ಗುಳಿಗೆಗಳನ್ನ ಕೊಟ್ಟು ನಿಮ್ಮ ಬಾಡಿಯಲ್ಲಿ ಥೈರಾಯ್ಡ್ ಹಾರ್ಮೋನ್ ಅನ್ನ ಮೇಂಟೈನ್ ಮಾಡ್ತಾ ಇರ್ಬೇಕಾಗತ್ತೆ. ಯಾವಾಗ ನಿಮ್ಮ ಥೈರಾಯ್ಡ್ ಗ್ರಂಥಿಗೆ ಕಂಪ್ಲೀಟ್ಲಿ ಅದು ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಿದೆ, like in case of radiation ಅಥವಾ ರೇಡಿಯೋ ಆಕ್ಟಿವ್ ಅಯೋಡಿನ್ನು ಸರ್ಜರಿ ಮಾಡಿ ತೆಗೆದಿದ್ದಾರೆ, ಇವೆಲ್ಲದರಲ್ಲಿ ನಾವು ಲೈಫ್ ಲಾಂಗ್ ನಿಮ್ಗೆ ಕೊಡಬೇಕಾಗತ್ತೆ ಈ ಥೈರಾಯ್ಡ್ ಹಾರ್ಮೋನ್ಸ್ ಅನ್ನ. ಸಪೋಸ್ ನಿಮ್ಮ ಥೈರಾಯ್ಡ್ ಗ್ರಂಥಿಯ ಈ ಹೈಪೋಥೈರಾಯ್ಡಿಸಮ್ ಏನಿದೆ ಅದು ಟೆಂಪ್ರರಿ ಕಂಡೀಷನ್ ಇಂದ ನೀವು ಯಾವುದೋ ಒಂದು ಗುಳಿಗೆ ತಗೊಂಡ್ರಿ, ಆವಾಗ ನಿಮ್ಗೆ ಈ ಹೈಪೋಥೈರಾಯ್ಡಿಸಮ್ ಡೆವಲಪ್ ಆಯ್ತು, ಅಥವಾ ನಿಮ್ಗೆ ಏನೋ ಒಂದು ಇನ್ಫೆಕ್ಷನ್ ಆಗಿತ್ತು, ಆವಾಗ ಹೈಪೋಥೈರಾಯ್ಡ್ ಆಯ್ತು, ಅದಾದ್ಮೇಲೆ ಅದು ಕಡಿಮೆ ಆಯ್ತು, ಈ ಥರದೆಲ್ಲ ಕಂಡೀಷನ್ಸ್ ಇದ್ದಾಗ ಒನ್ಸ್ ನಾವು ಈ ಕಾಸ್ ಯಾವುದರಿಂದ ಈ ಹೈಪೋಥೈರಾಯ್ಡಿಸಮ್ ಆಗ್ತಾ ಇತ್ತು ಅದನ್ನ ಟ್ರೀಟ್ ಮಾಡಿದಾಗ ಆಟೋಮ್ಯಾಟಿಕಲಿ ನಿಮ್ಮ ಥೈರಾಯ್ಡ್ ಗ್ರಂಥಿ ರಿಕವರ್ ಆಗುತ್ತೆ, ಮತ್ತೆ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಅದು ಹಾರ್ಮೋನ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾಗ ನಾವು ನಿಮ್ಗೆ ಜೀವನ ಪರ್ಯಂತ ಈ ಗುಳಿಗೆಯನ್ನ ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಈ ಗುಳಿಗೆಗಳನ್ನ ನಾವೇನ್ ಕೊಡ್ತಾ ಇರ್ತೇವೆ, ಲೈಕ್ ಥೈರೋನಾರ್ಮ್ ಎಕ್ಸೆಟ್ರಾ, ಇವು ಏನು ಇವು ಸಿಂಥೆಟಿಕ್ ಹಾರ್ಮೋನ್ಸ್, ಹೊರಗಡೆಯಿಂದ ನಾವು ಹಾರ್ಮೋನ್ಸ್ ಕೊಡ್ತಾ ಇರ್ತೇವೆ. ಯಾಕೆ ಕೊಡ್ತೇವೆ? ಯಾಕಂದ್ರೆ ನಿಮ್ಮ ಥೈರಾಯ್ಡ್ ಗ್ರಂಥಿಗೆ ಹಾರ್ಮೋನ್ ಪ್ರೊಡ್ಯೂಸ್ ಆಗ್ಲಿಕ್ಕೆ ಅದಕ್ಕೆ ಅಷ್ಟು ಕೆಪಾಸಿಟಿ ಇಲ್ಲ. ಹೌದು, ಅದಕ್ಕೆ ಕೆಪಾಸಿಟಿ ಬಂತು, ಮರಳಿ ಬಂತು, ಅದು ಪ್ರೊಡ್ಯೂಸ್ ಮಾಡ್ತಾ ಇದೆ, ನಾವು ಸ್ಟಾಪ್ ಮಾಡ್ತೇವೆ. ಇಲ್ಲ, ಅದಕ್ಕೆ ಆಗ್ತಾನೇ ಇಲ್ಲ, ಎಷ್ಟು ಸಲ ನಾವು ಚೆಕ್ ಮಾಡಿದ್ರು ಥೈರಾಯ್ಡ್ ಹಾರ್ಮೋನ್ಸ್ ಅದು ಬರ್ತಾನೆ ಇಲ್ಲ ಯಾವುದೋ ಒಂದು ಕಾರಣದಿಂದ ಅಂದಾಗ ನಾವು ಔಟ್ಸೈಡಿಂದ, ಹೊರಗಡೆಯಿಂದ ನಾವು ಈ ಗುಳಿಗೆಗಳನ್ನು ಕೊಟ್ಟು ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ಸೊ ನಮಗೆ ಹೇಗೆ ಗೊತ್ತಾಗತ್ತೆ ನಾವು ಗುಳಿಗೆ ಪೂರ್ತಿ ತಗೊಳ್ಬೇಕು ಅಥವಾ ನಾವು ಗುಳಿಗೆ ನಿಲ್ಲಿಸ್ಬೋದು ಅಂತ? ಬಹಳಷ್ಟು ಜನರಿಗೆ ಇದರ ಬಗ್ಗೆ ಐಡಿಯಾನೇ ಇರೋದಿಲ್ಲ. ಅಲ್ಲಿ ಇಲ್ಲಿ ಹೇಳಿದ್ದನ್ನ ಕೇಳ್ತಾರೆ, ಇದನ್ನ ತಗೊಳ್ಬಾರ್ದು, ಇದರಿಂದ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಹಾಗೆ ಹೀಗೆ ಅಂತ. ಸೊ ಕೆಲವೊಬ್ಬರು ಮಧ್ಯದಲ್ಲೇ ನಿಲ್ಲಿಸ್ಬಿಡ್ತಾರೆ, ಕೆಲವೊಬ್ಬರು ಡೋಸನ್ನು ತಾವೇ ಚೇಂಜ್ ಮಾಡ್ಕೊಳ್ತಾರೆ. ಈ ಥರದ್ದೆಲ್ಲ ಚೇಂಜಸ್ ಅನ್ನ ಅವರು ಗರ್ಭಾವಸ್ಥೆ ಪ್ರೆಗ್ನೆನ್ಸಿಯಲ್ಲೂ ಸಹ ಮಹಿಳೆಯರು ಚೇಂಜ್ ಮಾಡ್ತಾರೆ. ಆ್ಯಂಡ್ ಇದರಿಂದ ಅವರಿಗೆ ಆ್ಯಂಡ್ ಅವರ ಮಗುವಿಗೆ ಬಹಳಷ್ಟು ಕಾಂಪ್ಲಿಕೇಶನ್ ಸಹ ಆಗ್ತವೆ. ನೆನ್ಪಿಟ್ಕೊಳ್ಳಿ, ಓನ್ಲಿ ವೇ ನೀವು ಹೇಗೆ ಡಿಸೈಡ್ ಮಾಡ್ಬೋದು ನೀವು ಥೈರಾಯ್ಡ್ ಗುಳಿಗೆಗಳನ್ನು ನಿಲ್ಲಿಸಬಹುದಾ ಅಥವಾ ಥೈರಾಯ್ಡ್ ಗುಳಿಗೆ ಡೋಸನ್ನು ಕಡಿಮೆ ಮಾಡಬೇಕು, ಹೆಚ್ಚಿಗೆ ಮಾಡಬೇಕು, ಇದನ್ನ ಡಿಸೈಡ್ ಮಾಡ್ತಾರೆ ನಿಮ್ಮ ಡಾಕ್ಟರ್. ಹೇಗೆ ಡಿಸೈಡ್ ಮಾಡ್ತಾರೆ ನಿಮ್ಮ ಡಾಕ್ಟರ್? ನಿಮ್ಮ ಲಕ್ಷಣಗಳನ್ನು ನೋಡ್ತಾರೆ. ನಿಮ್ಗೀಗ ಯಾವ ಥರದ ಲಕ್ಷಣಗಳಿದಾವೆ, ನಿಮ್ಮ ಲಕ್ಷಣಗಳು ಕಡಿಮೆ ಆಗ್ತಾ ಇದ್ದಾವ, ನಿಮ್ಮ ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ ಆಗಿ ಬರ್ತಾ ಇದ್ದಾವ, ನಿಮಗೆ ಕೂದಲು ಉದುರೋದು ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಇದ್ದಾವ, ಅದನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾರೆ. ನಿಮಗೆ ಥೈರಾಯ್ಡ್ ಟೆಸ್ಟ್ ಅನ್ನ ಮಾಡ್ತಾರೆ. ಎವ್ರಿ ತಿಂಗಳ ಮಾಡ್ತಾ ಇರೋದಿಲ್ಲ, ಒಂದು ಸಿಕ್ಸ್ ಮಂತ್ಸಿಗೊಮ್ಮೆ, ಫೋರ್ ಮಂತ್ಸಿಗೊಮ್ಮೆ ನೋಡ್ತಾರೆ. ನಿಮ್ಮ ಟಿ ಎಸ್ ಎಚ್ ಪ್ರತಿ ಸಲ ಚೆಕ್ ಮಾಡಿದಾಗ ನಾರ್ಮಲ್ ರೇಂಜಲ್ಲೇ ಇತ್ತು ಅಂದಾಗ ಅವರು ಫಸ್ಟ್ ಡೋಸನ್ನು ಕಡಿಮೆ ಮಾಡ್ಬೋದು. ಐವತ್ತು ಎಮ್ ಜಿ ಇತ್ತು ಅಂತ ಹೇಳಿದ್ರೆ ಇಪ್ಪತ್ತೈದು ಎಮ್ ಜಿಗೆ ತರ್ಬೋದು. ಇಪ್ಪತ್ತೈದು ಎಮ್ ಜಿ ಹಾಕಿದ ಮೇಲೂ, ಮೇಂಟೆನೆನ್ಸ್ ಡೋಸ್ ಹಾಕಿದ ಮೇಲೂ ಸಹ ನಿಮಗೆ ನಿಮ್ಮ ಥೈರಾಯ್ಡ್ ಟಿ ಎಸ್ ಎಚ್ ಏನಿದೆ ಅದು ಒಂದು ರೇಂಜಲ್ಲಿ ಮೇಂಟೈನ್ ಆಗ್ತಾ ಇದೆ ಅಂದಾಗ ಅವರು ಇನ್ನೂ ಸಹ ಕಡಿಮೆ ಮಾಡ್ಬೋದು. ಅದನ್ನ ಟ್ವೆಲ್ ಪಾಯಿಂಟ್ ಫೈವಿಗೆ ಮಾಡ್ಬೋದು. ಆವಾಗ ಮತ್ತೆ ಮಾನಿಟರ್ ಮಾಡ್ತಾ ಇರ್ತಾರೆ. ಎವ್ರಿ ಸಿಕ್ಸ್ ಮಂತ್ಸ್ ಅವರು ಚೆಕ್ ಮಾಡ್ತಿರ್ತಾರೆ. ಯಾವಾಗ ಅವ್ರಿಗೆ ಅನ್ಸುತ್ತೆ ಸಿಂಪ್ಟಮ್ಸ್ ಸಹ ಪೇಷಂಟಿಗೆ ಕಡಿಮೆ ಆಗಿದೆ, ಟಿ ಎಸ್ ಎಚ್ ಸಹ ನಾರ್ಮಲ್ ರೇಂಜಲ್ಲಿ ಬರ್ತಾ ಇದೆ, ಸೊ ಮೇ ಬಿ ಥೈರಾಯ್ಡ್ ತನ್ನ ಕೆಲಸವನ್ನ ಮಾಡ್ತಾ ಇದೆ ಅಂತ ಅವರು ಆವಾಗ ನಿಮಗೆ ಗುಳಿಗೆಯನ್ನ ನಿಲ್ಲಿಸ್ಲಿಕ್ಕೆ ಹೇಳ್ಬೋದು. ಒಂದು ಸಿಕ್ಸ್ ಮಂತ್ಸ್ ನಂತರ ಇನ್ನೊಮ್ಮೆ ನಿಮ್ಮ ಟಿ ಎಸ್ ಎಚ್ ಅನ್ನ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬೋದು. Thyroid T S H normal ರೇಂಜಲ್ಲಿ ಇದೆ ಅಂದ್ರೆ ಮತ್ತೆ ಗುಳಿಗೆಯನ್ನ ಸ್ಟಾರ್ಟ್ ಮಾಡೋದಿಲ್ಲ. ಬಟ್ ಆಫ್ಟರ್ ಸಿಕ್ಸ್ ಮಂತ್ಸ್ ಏನಾದರೂ ಮತ್ತೆ ನಿಮ್ಮ T S H out of range ಹೋಯ್ತು ಅಂದಾಗ ನಾವು ಮತ್ತೆ ಗುಳಿಗೆಗಳನ್ನ ಕೊಡಬೇಕಾಗತ್ತೆ. ಸೊ ರೆಗ್ಯುಲರ್ ಫಾಲೋ ಅಪ್ ಮತ್ತೆ ನಿಮ್ಮ ಡಾಕ್ಟರಿನ ಜೊತೆ ನೀವು ಯಾವಾಗ ಈ ಟೆಸ್ಟ್ಗಳನ್ನು ಮಾಡಿಕೊಂಡು ಡಿಸ್ಕಸ್ ಮಾಡ್ತೀರಾ ಆವಾಗಲೇ ನಮಗೆ ಒಂದು ಐಡಿಯಾ ಬರುತ್ತೆ, ಈ ಗುಳಿಗೆಗಳನ್ನು ನಿಲ್ಲಿಸಬಹುದಾ ಅಥವಾ ನಾವು ಕಂಟಿನ್ಯೂ ಮಾಡಬೇಕಾ, ಡೋಸನ್ನು ಕಡಿಮೆ ಮಾಡಬೇಕಾ, ಹೆಚ್ಚಿಗೆ ಮಾಡಬೇಕಾ ಅಂತ. ಸೊ ಸಪೋಸ್ ನೀವು ಈ ಮೆಡಿಸಿನ್ಸನ್ನು ತೆಗೆದೋದನ್ನ ನಿಲ್ಲಿಸ್ಬಿಟ್ರಿ, ಆವಾಗ ಏನಾಗ್ಬೋದು, ನಿಮ್ಮ ಲಕ್ಷಣಗಳು ಮರುಕಳಿಸ್ಬೋದು, ನಿಮಗೆ ಮತ್ತೆ ಸುಸ್ತಾಗ್ಲಿಕ್ಕೆ ಶುರು ಆಗ್ಬೋದು, ಹಾರ್ಟ್ ಪ್ರಾಬ್ಲಮ್ ಬರೋದು, ಪೀರಿಯಡ್ ಪ್ರಾಬ್ಲಮ್ ಬರೋದು, ಚರ್ಮದ ಪ್ರಾಬ್ಲಮ್ ಬರೋದು, ಇವೆಲ್ಲ ಮತ್ತೆ ಮತ್ತೆ ಬರ್ತಾ ಇರ್ಬೋದು. ಆ್ಯಂಡ್ ಯಾವಾಗ ಬರ್ತಾವೆ ಆವಾಗ ಇನ್ನೂ ವರ್ಸನ್ ಆಗ್ತಾ ಇರ್ಬೋದು. ಸೊ ನೀವು ಗುಳಿಗೆಗಳನ್ನು ಸ್ಟಾಪ್ ಮಾಡಬೇಕು ಅಥವಾ ನಿಮಗೆ ಗುಳಿಗೆಗಳನ್ನು ರೆಡ್ಯೂಸ್ ಮಾಡಬೇಕು ಅಂತ ಇತ್ತು ಅಂದಾಗ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ಅವರು ಡೆಫಿನೆಟ್ಲಿ ನಿಮಗೆ ಗೈಡ್ ಮಾಡ್ತಾರೆ. ಎಸ್ಪೆಷಲಿ ನೀವು ಪ್ರೆಗ್ನೆಂಟ್ ಇದ್ದೀರಾ ಆ್ಯಂಡ್ ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು, ನೀವು ಮೊದಲು ಗುಳಿಗೆ ತೆಗೆದುಕೊಳ್ತಾ ಇದ್ದೀರಾ, ಈಗ ಪ್ರೆಗ್ನೆಂಟ್ ಆಗಿದ್ದೀರಾ ಅಂದಾಗ ದಯವಿಟ್ಟು ಅಕ್ಕಪಕ್ಕ ಮನೆಯವರು ಹೇಳಿದ್ರು ಈ ಗುಳಿಗೆಯಿಂದ ಸೈಡ್ ಇಫೆಕ್ಟ್ಸ್ ಇದೆ ಅಂದ್ಕೊಂಡು ಆ ಗುಳಿಗೆಗಳನ್ನು ನಿಲ್ಲಿಸಲಿಕ್ಕೆ ಹೋಗಬೇಡಿ. ಈ ಫಸ್ಟ್ ಮೂರು ತಿಂಗಳಲ್ಲಿ ಈ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಗಬೇಕಾದ್ರೆ ಅದಕ್ಕೆ ಥೈರಾಯ್ಡ್ ಹಾರ್ಮೋನ್ ಬೇಕಾಗತ್ತೆ. ಫಸ್ಟ್ ತ್ರೀ ಮಂತ್ಸಲ್ಲಿ, ಫಸ್ಟ್ ಮೂರು ತಿಂಗಳಲ್ಲಿ ಮಗುವಿಗೆ ತನ್ನ ಥೈರಾಯ್ಡ್ ಗ್ರಂಥಿಯಿಂದ ಈ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಅದು ತಾಯಿಯ ಹಾರ್ಮೋನ್ಸ್ ಮೇಲೇನೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಹೈಪೋಥೈರಾಯ್ಡಿಸಮ್ ಇದೆ, ನಿಮ್ಮ ಥೈರಾಯ್ಡೇ ಕಡಿಮೆ ಇದೆ, ಅದರಲ್ಲಿ ನೀವು ಗುಳಿಗೆನೂ ತೆಗೆದುಕೊಳ್ತಾ ಇಲ್ಲ ಅಂದಾಗ ಅದಕ್ಕೆ ಈ ಥೈರಾಯ್ಡ್ ಹಾರ್ಮೋನ್ ಸಿಗೋದಿಲ್ಲ. ಆ್ಯಂಡ್ ಮಗುವಿಗೆ ಥೈರಾಯ್ಡ್ ಹಾರ್ಮೋನ್ ಸಿಗದೇ ಇದ್ದಾಗ ಬ್ರೈನ್ ಡೆವಲಪ್ಮೆಂಟ್ ಸರಿಯಾಗದೇ ಇರ್ಬೋದು. ಆ್ಯಂಡ್ ಮಗುವಿನಲ್ಲೂ ಕೆಲವೊಂದು ಕಾಂಪ್ಲಿಕೇಶನ್ಸ್, ಪ್ರಾಬ್ಲಮ್ಸ್ ಬರ್ಬೋದು. So please discuss with your doctor. Doctor is the right person ಯಾರು ನಿಮಗೆ ಗೈಡ್ ಮಾಡ್ತಾರೆ. ನೀವು ಟೆಸ್ಟಿಂಗನ್ನು ಯಾವಾಗ ಮಾಡ್ಕೊಳ್ಬೇಕು. ಕೆಲವೊಬ್ಬರು ಎವ್ರಿ ಮಂತ್ ಟೆಸ್ಟಿಂಗ್ ಮಾಡ್ಕೊಳ್ತಾ ಇರ್ತಾರೆ ಥೈರಾಯ್ಡಿಂದು. ಇದನ್ನು ಮಾಡ್ಕೊಳ್ಳೋ ಅವಶ್ಯಕತೆನೇ ಇರೋದಿಲ್ಲ. ನೀವು ಸಿಕ್ಸ್ ಮಂತ್ಸಿಗೊಮ್ಮೆನೋ ಒನ್ ಇಯರಿಗೊಮ್ಮೆನೋ ಮಾಡಿಕೊಂಡು ಫಾಲೋ ಮಾಡಿ. ಡಿಪೆಂಡಿಂಗ್ ಅಪಾನ್ the value ಅವರು ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ. ಎವ್ರಿ ಇಂಡಿವಿಜುವಲ್ಗೆ ಒಂದೊಂದು ಟೈಪ್ ಆಫ್ ಟ್ರೀಟ್ಮೆಂಟ್ ಇರುತ್ತೆ, ಡೋಸೇಜ್ ಇರುತ್ತೆ. ಎಲ್ಲರಿಗೂ ಫಿಟ್ ಆಗುವಂಥ ಒಂದೇ ಒಂದು ಟ್ರೀಟ್ಮೆಂಟ್ ಇರೋದಿಲ್ಲ. ಸೊ ನಿಮ್ಮ ಡಾಕ್ಟರ್ ಅದನ್ನು ಡಿಸೈಡ್ ಮಾಡಲಿ ಎಲ್ಲಿವರೆಗೆ ತೆಗೆದುಕೊಳ್ಬೇಕು, ನಿಮ್ಮ ಲಕ್ಷಣಗಳು ಅದನ್ನು ಡಿಸೈಡ್ ಮಾಡಲಿ, ನಿಮ್ಮ ರಿಪೋರ್ಟ್ಸ್ ಅದನ್ನು ಡಿಸೈಡ್ ಮಾಡಲಿ. So that was all about ಎಲ್ಲಿವರೆಗೆ ನಾವು ಈ ಥೈರಾಯ್ಡ್ ಗುಳಿಗೆಯನ್ನು ತೆಗೆದುಕೊಳ್ಬೇಕು ಅಂತ. So the key point is discuss with your doctor, regular monitoring ಮಾಡ್ಕೊಳ್ತಾ ಇರಿ, ರೆಗ್ಯುಲರ್ ಟೆಸ್ಟಿಂಗ್ ಮಾಡ್ಕೊಳ್ತಾ ಇರಿ. ಐದೈದು ವರ್ಷಕ್ಕೊಂದ್ಸಲ ಟೆಸ್ಟ್ ಮಾಡ್ಕೊಳ್ತೀನಿ ನಾನು, ಈಗ ನನ್ನ ಥೈರಾಯ್ಡ್ ಹೀಗಾಗ್ಬಿಟ್ಟಿದೆ, ಆವಾಗ ಒಂದು ಥೈರಾಯ್ಡ್ ಹೇಗಿದೆ, ನಮಗೆ ಬೇಸ್ಲೈನ್ ಥೈರಾಯ್ಡೇ ಗೊತ್ತಿರೋದಿಲ್ಲ, ಹೇಗೆ ಚೇಂಜ್ ಆಗ್ತಾ ಇದೆ ಏನೂ ಗೊತ್ತಾಗ್ತಾ ಇರೋದಿಲ್ಲ. ಸೊ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸಿಗೋ ಒಂದು ವರ್ಷಕ್ಕಾದರೂ ಒಂದ್ಸಲ ಥೈರಾಯ್ಡ್ ಟೆಸ್ಟನ್ನು ಮಾಡಿ, ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಕೊಳ್ಳಿ, ನಿಮ್ಮ ಲಕ್ಷಣಗಳ ಬಗ್ಗೆ ಮೈಂಡ್ಫುಲ್ ಆಗಿರಿ. ಆ್ಯಂಡ್ ಇದರಿಂದ ನಾವು ಡಿಸೈಡ್ ಮಾಡ್ಬೋದು ನಿಮಗೆ ನಾವು ಟ್ರೀಟ್ಮೆಂಟನ್ನು ಲೈಫ್ ಲಾಂಗ್ ಕೊಡಬೇಕಾ ಅಥವಾ ನಾವು ಸ್ಟಾಪ್ ಮಾಡಬೇಕಾ ಅಂತ. Thank you so much for watching the video. Please like, share and subscribe the channel. Thank you.